ನಾವು ಸರ್ಕಾರಕ್ಕೆ ಈಗಾಗಲೇ ನೋಡಿ, ಈಗಾಗಲೇ ಕನ್ಯಾ ಸರ್ಕಾರಕ್ಕೆ ಎಲ್ಲೆಲ್ಲಿಗೆ ಕಳಿಸ್ಬೇಕು ಎಲ್ಲ ಕಳಿಸಿದ್ದೀವಿ, ಸಿಡಿನೂ ಕೊಡ್ತೀವಿ. ಪ್ರತಿಯೊಂದು ಐಟಮ್ಸ್ ಅಲ್ಲೂ ಈಗ ವಿನೋದ್ ಗೌಡರು ಹೋಗ್ತಾರೆ, ಹೋಗ್ಬಿಟ್ಟು ನಿಮಗೆ ಕೊಡ್ತಾರೆ. ತಾವು ಅದು ನಿರ್ಣಯ ತಗೊಂಡು ಅದೆಲ್ಲ ನೋಡ್ಕೊಂಡು ಅದಕ್ಕೆ ನೀವು ಮಾತನ್ನ ಆಶ್ವಾಸನೆ ಕೊಡ್ತೀರಿ, ಅಲ್ಲಿ ಗಂಟ ನಾವು ಇಲ್ಲಿ ಕಾಯ್ತೀವಿ. ಆಮೇಲೆ ಬಂದ್ರೆ ಈಗ ಹೇಳಿ ಒಂದೊಂದಾಗಿ ತಾವು ಹೇಳ್ಬಿಟ್ಟು ಅದಕ್ಕೆ ಕಡೆ ನಿರ್ಣಯ ಕೊಡ್ಲಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯಾಧ್ಯಕ್ಷರಾದಂಥ ಅರ್ಲಾಪುರ ಮಂಜೇಗೌಡರ ನೇತೃತ್ವದಲ್ಲಿ ಹಾಗೂ ಯುವ ಘಟಕದ ಅಧ್ಯಕ್ಷರಾದಂಥ ವಿನೋದ್ ಕುಮಾರ್ ಗೌಡವರ ಸಮ್ಮುಖದಲ್ಲಿ, ಮಹಿಳಾ ಅಧ್ಯಕ್ಷರಾದಂಥ ಸಮ್ಮುಖದಲ್ಲಿ ಇವತ್ತು ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಸಲ್ಲಿಸ್ತಕ್ಕಂಥ ಉದ್ದೇಶ, ತಹಸೀಲ್ದಾರ್ ಅವರು ಚಂದ್ರಾಪೇಟೆ ತಾಲೂಕು, ಹಾಸನ ಜಿಲ್ಲೆ. ವಿಷಯ, ಸರ್ವೆ ನಂಬರ್ 33 ಗುಂಡುತೋಪು ಜಮೀನನ್ನು ಅಕ್ರಮವಾಗಿ ಖಾತೆ ಮಾಡಿರುವ ಬಗ್ಗೆ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ
ಈಗ ಸರ್ಕಾರದ ಬೋರ್ಡ್ ನೆಡಕ್ಕೆ ಅವಕಾಶ ಇದೆ ಅಂತ ಅದನ್ನ ಬೋರ್ಡ್ ನೆಡಕ್ಕೆ ಅವ್ರು ತಾವು ಒಪ್ಕೋತಾ ಇದ್ದಾರೆ. ಆ ಯಾವ ಜಾಗದಲ್ಲಿ ಬೋರ್ಡ್ ನಡಲಿ, ಆಮೇಲೆ ಸರ್ಕಾರ ಏನ್ ಎನ್ಕ್ವೈರಿ ಆಗ್ಬೇಕು, ಯಾರ ಮೇಲೆ ಏನೇನು ಆಗ್ಬೇಕು ಅದನ್ನ ಮಾಡಕ್ಕೂ ಸ್ವಲ್ಪ ಒಪ್ಪತ್ತಿದ್ದಾರೆ. ಆಗ್ಬೋದಲ್ಲ? ಆಗ್ಬೋದಾ ಸರ್? ಏನ್ ಕೊಡ್ರಿ? ಈಗ ತಾವು ಮಾತಾಡಿ ಇನ್ನೂ ಅರ್ಧ ಗಂಟೆ ಇರ್ತೀವಿ. ತಾವು ಫೋನ್ ಮಾಡ್ಬಿಟ್ಟು ಇದಕ್ಕೆ ಬಗ್ಗೆ ಏನ್ ಹೇಳ್ತೀರಾ? ಮುಂದಾರ ಚಂದಕ್ಕೆ ಆಗ್ಬೇಕಲ್ಲ, ಬೋರ್ಡ್ ನೆಡಕ್ಕೆ ಕಾರ್ಯಕ್ರಮ ಆಗ್ಬೇಕಲ್ಲ. ಯಾವ್ದಾರ ಒಂದು ಆಗ್ಬೇಕು ಚೆನ್ನಾಗಿ. ಆಮೇಲೆ ಹೇಳ್ತೀನಿ. ಅದೇ ಆಮೇಲೆ ಸಡನ್ ಆಗಿ ಒಂದು ಪಾಳಿ ಸಿಗುತ್ತೆ ನಮ್ಮ ಕೈಗೆ. ಇಲ್ಲಿ ಏನು ನಿರಂಜನ ಅವರಿಗೆ 2 ಎಕರೆ 11 ಗುಂಟೆ ತಕ್ಷಣಕ್ಕೆ ಪಾಣಿ ಆಗುತ್ತೆ. ಅದಾದ್ಮೇಲೆ ಮತ್ತೆ ಗುಂಟೋಪು ಮತ್ತೆ ಸರ್ಕಾರ ಅಂತ ಪಾಣಿಲಿದೆ. ಅದಾದ್ಮೇಲೆ ಒಂಚೂರು ಹಿಂದಕ್ಕೆ ಹೋಗ್ತೀವಿ. ಗುಂಡು ತಪ್ಪು ಅಂತ. ಅದಾದ್ಮೇಲೆ ಮತ್ತೆ ಕೈಪಣೆಗೆ ಹೋಗ್ತೀವಿ. ಗುಂಡು ತಪ್ಪು ಅಂತ ಭಾರಿ ಕ್ಲೀನ್ ಆಗಿರುತ್ತೆ. ಇದೆಲ್ಲ ಆದ್ಮೇಲೆ
17/4/2003ರಲ್ಲಿ ಸಾಗುವಳಿ ಜಮೀನಿನ ಶ್ರೀಮತಿ ಲಕ್ಷ್ಮಮ್ಮ ಮತ್ತು ಪುಟ್ಟಮ್ಮ ಅನ್ನೋ
ಸರ್ವೆ ನಂಬರ್ 33 ಗುಂಡುತೋಪು ಜಮೀನನ್ನು ಅಕ್ರಮವಾಗಿ ಖಾತೆ ಮಾಡಿರುವ ಬಗ್ಗೆ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ 2005-6ನೇ ಸಾಲಿನಲ್ಲಿ ಈರಣ್ಣ ಜೆಎಂ ಮಂಜೇಗೌಡ ಜೋಗಿಪುರರವರಿಗೆ ಸರ್ವೆ ನಂಬರ್ 33 ಗುಂಡುತೋಪು ಜಮೀನು 2 ಎಕರೆ 16 ಗುಂಟೆ ಮಂಜೂರು ಮಾಡಿರುತ್ತೀರಿ. ಕಾನೂನು ಪ್ರಕಾರ ಗುಂಡುತೋಪು ಜಮೀನನ್ನು ಯಾರಿಗೂ ಸಹ ಮಂಜೂರು ಮಾಡುವ ಆಗಿರುವುದಿಲ್ಲ. ಹೀಗಿದ್ದರೂ ಕೂಡ 2005-6ನೇ ಸಾಲಿನಲ್ಲಿ ಅಕ್ರಮವಾಗಿ ಮಂಜೂರು ಮಾಡಿರುತ್ತೀರಿ. ಹಾಗಾಗಿ ಮಂಜೂರು ಮಾಡಿರುವ ಅಧಿಕಾರಿಗಳು ಮತ್ತು ಮಂಜೂರು ಮಾಡಿಸಿಕೊಂಡಿರುವ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಂಡು ಮಂಜೂರು ಮಾಡಿರುವ ಜಮೀನಿನ ದಾಖಲೆಗಳನ್ನು ಈ ಕೂಡಲೇ ವಜಾಗೊಳಿಸಿ ಆ ಸರ್ವೆ ನಂಬರ್ 33 ಜಾಗದಲ್ಲಿ ಗುಂಡುತೋಪು ಎಂದು ನಾಮಫಲಕವನ್ನು ಈ ದಿವಸ ಸಂಜೆ ಒಳಗೆ ಅಳವಡಿಸಿ ಸರ್ಕಾರಕ್ಕೆ ಆ ಜಮೀನನ್ನು ವಶಪಡಿಸಿಕೊಳ್ಳಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಯನ್ನು ಮಾಡುತ್ತಿದ್ದೇವೆ. ಇಂತಿ ಕರ್ನಾಟಕ ರಾಜ್ಯ ಸಂಘ ಹಸಿರು ಸೇನೆ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು.
ಎಲ್ಲ ರೈತ ಬಾಂಧವರು ತಾವು ಮನವಿ ಕೊಟ್ಟಿದ್ದೀರಿ. ಆ ಮನವಿನ ನಾನು ಪರಿಶೀಲನೆ ಮಾಡ್ತೀನಿ. ಯಾವ ಇದರಲ್ಲಿ ಸ್ಯಾಂಕ್ಷನ್ ಆಗಿದೆ, ಯಾವ ಗ್ರಾಂಟ್ ಆಗಿದೆ, ಯಾವ ಜಮೀನು ಗ್ರಾಂಟ್ ಆಗಿದೆ ಅಂತ ನಾನು ಪರಿಶೀಲನೆ ಮಾಡಿ ನೀವು ಏನು ಕೊಟ್ಟಿರಲ್ಲ ಅದಕ್ಕೆ ಸೂಕ್ತ ಕಾನೂನು ಕ್ರಮ ಏನು ತಗೋಬೇಕು ಅದನ್ನು ತಗೊಳ್ತೀನಿ ಅಂತ ಹೇಳಿ ನಾನು ಮಾತು
ಅದಕ್ಕೆ ಒಂದು ನಾಮಫಲಕನ ತಾವು ಗುಂಟೋಪು ಸರ್ಕಾರ ಗೋಲ್ಮಾಳ ಇದ್ದಾಗ.
ರೈತ ಮಕ್ಕಳಿಗೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ?